Hi guys, welcome back to our YouTube channel Sisters Vlogs.
Hi guys, ಇವತ್ತು ನಾವು ಯುಗಾದಿ ಹಬ್ಬ ಅಲ್ಲ, ಯುಗಾದಿ ಹಬ್ಬಕ್ಕೆ ಸಂಜೆ ಮುಂದೆ ಗುಡಿಗೆ ಹೊಂಟೀವಿ ರೀ. ಬಾಲಾಜಿ ಗುಡಿಗೆ ಹೊಂಟೀವಿ. ಬಾಲಾಜಿ ಗುಡಿಗೆ ಹೋಗಿ ಬರ್ಬೇಕು. ಬಾಲಾಜಿ ಗುಡಿಗೆ ನಾನು, ನಮ್ಮ ತಂಗಿ ಮತ್ತು ನಮ್ಮ ತಮ್ಮ, ಇಬ್ಬರು ತಮ್ಮಗಳು ಸೇರಿಸಿ ಹೊಂಟೀವಿ. ಅವರು ಹನ್ನೆರಡನೇ ಕ್ರಾಸಿಂತ್ರ ಜಾಯ್ನ್ ಆಗ್ತಾರೆ, ನಾವು ನಮ್ಮ ಮನೆಯಿಂದ ಜಾಯ್ನ್ ಆಗ್ತೀವಿ. ನಾನು ನಮ್ಮ ತಂಗಿ ಹೊಂಟೀವಿ ನಮ್ಮ ಮನೆಯಿಂದ, ಮತ್ತು ನಮ್ಮ ಪಪ್ಪ ಮಮ್ಮಿ ಯಾರು ಬರತ್ತಿಲ್ಲ, ನಾವು ಇಬ್ಬರ ಹೊಂಟೀವಿ. ನಮ್ಮ ತಂಗಿಯವರು ಈಗ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಎಡಿಟ್ ಮಾಡಿರ್ತಾರೆ, ಅದಕ್ಕೆ ಅವರು ಇಲ್ಲಿ ಬಂದಿಲ್ಲ. ಅವರು ನೆಕ್ಸ್ಟ್ ಗುಡಿಗೆ ಹೋಗ್ತೇವಲ್ಲ, ಅಲ್ಲಿ ಜಾಯ್ನ್ ಆಗ್ತಾರೆ, ಅಲ್ಲಿ ವಿಡಿಯೋದಾಗ ಬರ್ತಾರೆ ನೋಡ್ರಿ. ಹಿಂಗೆ ನಮ್ಮ ವಿಡಿಯೋ ನೋಡಿ ಹಿಂಗೆ ಸಪೋರ್ಟ್ ಮಾಡಿರಿ. ಬಾಯ್. ಈಗ ಅಲ್ಲೇ ಒಮ್ಮೆ ಬಾಲಾಜಿ ಗುಡಿ ಒಳಗೆ ಸಿಗೋಣಂತ ಬರ್ರಿ.
ನಾವು ಯುಗಾದಿ ಹಬ್ಬದ ದಿನ ಮಧ್ಯಾಹ್ನದಷ್ಟು ಲಾಗ್ ಹಾಕಿದ್ದೀವಿ ರೀ, ಸಂಜೆ ಮುಂದಿನ ಲಾಗ್ ಹಾಕಿದ್ದಿಲ್ಲ. ಯುಗಾದಿ ಹಬ್ಬ ಇದ್ದಿದ್ದ ಸಂಬಂಧ ನಾವು ಬಾಲಾಜಿ ಗುಡಿಗೆ ಹೋಗಿದ್ವಿ ನೋಡ್ರಿ. ಬಾಲಾಜಿ ಗುಡಿಗೆ ಅಲ್ಲೇ ನಮ್ಮ ಮನೆ ನಿಯರ್ ಆಗತ್ತೆ, ಒಂದು ಸ್ವಲ್ಪ ಆದರೂ ದೂರ ಆಗತ್ತೆ. ಅಲ್ಲೇ ಒಂದು ಸ್ವಲ್ಪ ಸಮೀಪ ಇದ್ದಿದ್ರಿಂದ ಅಲ್ಲಿ ಬಾಲಾಜಿ ಗುಡಿಗೆ ಹೋಗಿದ್ದೀವಿ ರೀ. ಬಾಲಾಜಿ ಗುಡಿಗೆ ಹೋಗಿ ಹಂಗೆ ದರ್ಶನ ತೊಗೊಂಡು.
ಈ ವೆಂಕಪ್ಪನ ಗುಡಿ ಒಳಗೆ ಹೆಂಗಂತಂದ್ರೆ ದೀಪದ ಬೆಳಗ ಬೆಳಕೊಳಗೆ ವೆಂಕಪ್ಪ ಕಾಣ್ತಿರ್ತಾನೆ ರೀ. ಲೈಟ್ ಅದು ಏನೂ ಹಾಕಕ್ಕೆ ಹೋಗಂಗಿಲ್ಲ ಇಲ್ಲಿ. ಹೆಂಗೆ ತಿರುಪತಿ ಒಳಗೆ ದೀಪದ ಬೆಳಕೊಳಗೆ ವೆಂಕಪ್ಪ ಕಾಣ್ತಾನೆ, ಇಲ್ಲೂ ವೆಂಕಪ್ಪ ಹಂಗೆ ಕಾಣ್ತಾನೆ ರೀ. ನೋಡ್ರಿ, ದರ್ಶನ ತಗೋರಿ. ಹಂಗೆ ದರ್ಶನ ಅದು ಎಲ್ಲ ತೊಗೊಂಡು ಸ್ವಲ್ಪ ಮಾತಾಡ್ಕೋತ ಕೂತಿದ್ದೀವಿ ರೀ. ನಮ್ಮ ತಮ್ಮನ ಟೊಪ್ಪಿಗೆ ತೆಗ್ಯಾತಾಳ ನೋಡ್ರಿ ಈಕಿ. ಅವ ತೆಗ್ಯಾಕ ಒಲ್ಲೆ ಅನ್ನತ್ತಿದ್ರಿ, ಕೊಡು ಕೊಡು ಅಂತಂದು ಜಗಳ ಆಡತ್ತಾರ ಇಬ್ಬರು ಕೂತು. ಸ್ವಲ್ಪ ಮಾತಾಡ್ಕೋತ ಕೂತು ನಾ ವಿಡಿಯೋ ಮಾಡತ್ತೀನಿ, ಅಲ್ಲೆಲ್ಲರೂ ಅಡ್ಡಾಡಕತ್ ಬಿಟ್ಟಿದ್ರಿ. ಅದಕ್ಕೆ ನಾ ವಿಡಿಯೋ ಕತ್ ಏನೋ ನೋಡತ್ತಿದ್ದೆ, ಎಲ್ಲಿ ಮತ್ತೆ ಹುಚ್ಚರು ಬಂದಾರಂತ ಅನ್ಕೊಂಡಾರಂತಂದು. ಒಬ್ರು ಬರ್ತಾರೆ ನೋಡಿ ನೋಡ್ರಿ ಇಲ್ಲಿ ಹೆಂಗೆ ಅಡ್ಡಾಡತ್ತಿದ್ರಲ್ಲಿ.
ಆಮೇಲೆ ಅಲ್ಲಿಂತ್ರ ಎಲ್ಲರೂ ಮನೆಗೆ ಬರ್ಲಿಕ್ಕೆ ಬಂದೀವಿ ನೋಡ್ರಿ. ಮನೆಗೆ ಬಂದಿಂದ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ತಂಗಿ ಏನು ಹೇಳ್ಯಾಳ ನೋಡಿ ಬರ್ರಿ ಇಲ್ಲಿ.
ಹಾಯ್ ಗೈಸ್, ಈಗ ನಮ್ಮ ತಂಗಿಯವರು ಒಂದು ಒಗಟ ಕೇಳ್ತಾರಂತ, ಏನು ಕೇ ಹೇಳ್ತಾರ ಕೇಳ್ತಾರ ಕೇಳ್ಕೊಂಡು ಬರೋಣ ಬರ್ರಿ. ಅವ್ರ ಏನು ಒಗಟ ಹೇಳ್ತಾರ ಅದು ನನಗೆ ಬಂದ್ರೆ ನಾ ಹೇಳ್ತೀನಿ, ಇಲ್ಲಂದ್ರೆ ನೀವು ಕಮೆಂಟ್ ಬಾಕ್ಸ್ದಾಗ ಮಾಡಿ ತಿಳಿಸ್ರಿ, ಹೇಳ್ರಿ.
ಕಾಮೆಂಟ್ ಮಾಡಿ ತಿಳಿಸ್ಬಿಡ್ರಿ, ಕೇಳಿ.
ಹ್ಞೂ, ಕೇಳ.
ಕುತ್ತಿಗೆ ಇದೆ ತಲೆ ಇಲ್ಲ,
ಹ್ಞೂ,
ತೋಳಿದೆ ಬೆರಳಿಲ್ಲ. Answer me guys.
ನನಗೆ ಇದನ್ನ ಆಕಿ ಮುಂಜಾನೆ ಕೇಳ್ಯಾಳ, ನನಗೆ ಗೊತ್ತಿಲ್ಲ ಏನಂತ. ಆಕೆ ಫೋನ್ದಾಗ ಬಿಟ್ಟಿದ್ದು ಕೇಳ, ಆಕಿನೂ ಏನೋ ಓನಾಗ ಅಂತೂ ಕೇಳಿಲ್ಲ.
ಆನ್ಸರ್ ಮಾಡ್ರಿ ಗಾಯ್ಸ್, ಆನ್ಸರ್ ಮಾಡ್ರಿ.
ಗೈಸ್ ಆನ್ಸರ್ ಮಾಡಿ ಹೇಳ್ರಿ, ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡಿರಿ.
ಕುತ್ತಿಗೆ ಇದೆ ತಲೆ ಇಲ್ಲ, ತೋಳಿದೆ ಬೆರಳಿಲ್ಲ. ಆನ್ಸರ್ ಮಾಡ್ರಿ ಒಗ್ಗಿ.
ಓಕೆ ಗೈಸ್, ನೆಕ್ಸ್ಟ್ ಸಿಗ್ತೀವಿ. ಈಗ ಗುಬ್ಬಿಗೆ ನೀರು ಇಟ್ಟೀವಿ. ಗುಬ್ಬಿ ಬರಂತನ ತೋರಿಸ್ತೀವಿ ನಿಮಗೆ. ಗುಬ್ಬಿ ಬಂದು ನೀರು ಕುಡ್ದದ ಇಲ್ಲ ಅಂತಂದು ಇಟ್ಟಿವಿ ನೋಡ್ರಿ ಗುಬ್ಬಿಗೆ ನೀರು. ಮಗಳೇ ಇಲ್ಲಿ ಬಂದು ಕೂತಿತ್ರಿ ಗುಬ್ಬಿ. ನಮ್ಮ ಮನೆಯಿಂದ ಒಂದು ಅಕ್ಕಿ ಗಿಡ ಅದು ಏನೇನೋ ಬೆಳೆದ ಕಸ ಅದ. ಅಲ್ಲಿ ಗುಬ್ಬಿ ಬಂದು ಕೂತೈತಿ ನೋಡ್ರಿ. ಆವಾಜು ಕೇಳಿಕತ್ತದ, ಆದ್ರೆ ಎಲ್ಲದ ಅನ್ನೋದು ಗೊತ್ತಾಗತ್ತಿಲ್ಲ. ಇದು ಅಕ್ಕಿ ಇಡ್ಲಿಕತ್ತೀವಿ. ಅಕ್ಕಿ ಒಂದು ಸ್ವಲ್ಪ ಮನೆಯಿಂದ ಕಾಳು ಇಡೋಣ ಅಂತ ಬರ್ರಿ. ಗುಬ್ಬಿಗೆ ಕಾಳು ಇಡ್ಲಿಕತ್ತೀನಿ. ಆಗಳ ಬಂದಿತ್ತಲ್ಲ ಅದು, ಪಾಪ ಏನೇನೋ ಹುಡುಕಿ ಹೋತ್ಲಿ ಅದು, ಅದಕ್ಕೆ ಕಾಳು ಇಟ್ರ ಆತಂತದು. ಗೊತ್ತಿಲ್ಲ. ಇಲ್ಲೇ ಇದು ಕೆಂಪಿರ್ಬಿ ಅದು ಭಾಳ ಆಗ್ತಾವೆ, ಅದಕ್ಕೆ ಈಗ ನಾವು ಇದನ್ನ ತೊಗೊಂಡ್ಬರ್ಲಿಕ್ಕೆ ಹೋಗೊಂಬರ್ರಿ. ಹಾಂ ಗೈಸ್, ಅಲ್ಲಿದ ನೋಡ್ರಿ ಗುಬ್ಬಿ, ಅಲ್ಲಿ ಕಾಣ್ಲಿಕತ್ತ ಏನ್ರಿ? ಆದ್ರೆ ಇಲ್ಲಿ ಬಂದು ತಿನ್ಲಿಕತ್ತಿಲ್ಲ ನೋಡ್ರಿ ಗೈಸ್. ಅದು ಅಲ್ಲದ ನೋಡ್ರಿ, ಕಾಣಿಸುತ್ತೆ ಕಾಣಿಸ್ಲಿಕತ್ತದ ನೋಡ್ರಿ ಇಲ್ಲದ. ಹೂ ಹಾರಿ ಹೊತ್ತು ಹಾರಿ ಹೊತ್ತು ಹಾರಿ ಹೊತ್ತು ಬರೀ ಚೂ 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 ಚೂ. ಹಂಗೆ ಈವ್ನಿಂಗ್ ನಮ್ಮ ತಮ್ಮನ ಬರ್ತಡೇ ಇತ್ತು ರೀ. ತಮ್ಮನ ಬರ್ತಡೇಗೆ ಅಂತಂದು ಹೊರಗೆ ಹೊಂಟಿದ್ವಿ. ಇವತ್ತು ಮಾರ್ಚ್ ತರ್ಟಿ ಫಸ್ಟ್ ನಮ್ಮ ತಮ್ಮನ ಬರ್ತಡೇ ಇತ್ತು ರೀ. ಅದಕ್ಕೆ ಬರ್ತಡೇ ಮಾಡ್ಲಿಕ್ಕಂತಂದು ಹೊರಗೆ ಹೊಂಟಿದ್ವಿ ರೀ. ಇವನ ನೋಡ್ರಿ ಬರ್ತಡೇ ಬಾಯ್. ಔಟ್ಫಿಟ್ ತೋರಿಸಂತಂದ್ರೆ ಕುಣ್ಕೋತ ನಿಂತಾನ್ರಿ ಅವ. ಈಗ ಬರ್ತಡೇ ಜೋಶ್ ಒಳಗೆ ಅದಾನ್ರಿ. ನಾ ಹಂಗೆ ಒಂದು ನಾರ್ಮಲಾಗಿ ಸುಮ್ಮ ಸೆಲ್ಫಿ ವಿಡಿಯೋ ಮಾಡಿದ್ರೆ ಅಂತಂತಂದು ಸೆಲ್ಫಿ ವಿಡಿಯೋ ಮಾಡ್ಲಿಕತ್ತಿದ್ದೆ ರೀ. ಇಲ್ಲೊಂದು ಸ್ವಲ್ಪ ಜುಗಾಡ್ ಅದ ರೀ, ಒಂದು ಸ್ವಲ್ಪ ಇಗ್ನೋರ್ ಮಾಡಿರಿ. ಹಂಗೆ ಮತ್ತು ನಮ್ಮ ಮೌಶಿ ಅವನಿಗೆ ಇವತ್ತು ಬರ್ತಡೇ ಅದ ಅಂತಂದು ಆರತಿ ಮಾಡ್ಲಿಕತ್ತಿದ್ದೆ ರೀ. ಆರತಿ
ನಂಗೆ ಇಷ್ಟು ಇರತೈತಿ.
ಬಂದು ಶ್ರೀ ಲಕ್ಷ್ಮೀ ನರಸಿಂಹಗಾರುತಿ ಎತ್ತಿರೆ.
ಮಗಾರುತಿಯ ತೀರಿ.
ವಾಮನ ರೂಪಿಲಿ ದಾನ ಬೇಡದವಗೆ, ಪ್ರೇಮದಿ ಕೊಡಲಿಯ ಪಿಡಿದವಗೆ, ರಾಮಚಂದ್ರನಾಗಿ ದಶಶಿರನನ್ನೇ ಕೊಂದ ಲಕ್ಷ್ಮೀ ನರಸಿಂಹಗಾರುತಿ ಎತ್ತೀರೆ. ಬತ್ತಲೆ ನಿಂತ ಬೌದ್ಧಾವತಾರಗೆ ಉತ್ತಮ ಹಯವನೇರಿದವಗೆ, ಭಕ್ತರ ಸಲಹುವ ಪುರಂದರ ವಿಠಲಗೆ ಮುತ್ತೈದೆರಾರುತಿ ಎತ್ತೀರೆ. ಪಂಕಜ ಮುಖಿಯರೆಲ್ಲರೂ ಬಂದು ಶ್ರೀ ಲಕ್ಷ್ಮೀ ನರಸಿಂಹಗಾರ.
ನಮ್ಮ ಶಿವನಿಗೆ ಆರತಿ ಅದು ಎಲ್ಲ ಮಾಡಿದ್ರಿ. ಆಮೇಲೆ ಅಲ್ಲಿದಿಂತ್ರ ನಮಗೆ ಬರ್ತಡೇ ಸ್ಪಾಟ್ ಗೊತ್ತಿದ್ದಿದ್ದಿಲ್ಲ, ಯಾಕಂತಂದ್ರೆ ಅದು ಭಾಳ ದೂರ ಇತ್ತು, ವೀರಾಪುರದೊಳಗಿತ್ತು. ಹಾಗಾಗಿ ಅವನ ಜೋಡಿನ ಹೊಂಟೀವಿ ರೀ ನಾವು.
ಇವತ್ತು ನಾವು ಎಲ್ಲಿ ಹೊಂಟಿವಿ?
ನೋಡ್ರಿ, ನಾವು ಸರ್ಪ್ರೈಸ್ ಕೊಡ್ತೀವಿ ನೋಡ್ರಿ.
ಏ, ಸರ್ಪ್ರೈಸ್ ಏನಿಲ್ರಿ, ಸರ್ಪ್ರೈಸ್ ಏನ್ ಹೊಂಟಿವಿ. ಎಲ್ಲಿ ಇದು?
ಹೆಂಗ್ ಮಾಡ್ತೀವಿ ತೋರಿಸ್ತೀವಿ ಬರ್ರಿ.
ಹ್ಮ್
ಸಪೋರ್ಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಕಮೆಂಟ್ ಮಾಡ್ರಿ. ಹಾ.
ಮತ್ತೆ ಸಿಗುವ ಬರ್ತಡೇ ಮಾಡುವ. ಬಾಯ್ ಬಾಯ್.
ಇಲ್ಲೇ ಬರ್ತಡೇ ಸ್ಪಾಟಿಗೇನೋ ಬಂದೀವಿ ರೀ. ಬರ್ತಡೇ ಸ್ಪಾಟಿಗೆ ಬರಂತ್ಲೇನ ಅಲ್ಲಿ ಊರಿನ ಜನ ಬಂದು ಬೈಲಿಕತ್ರ, ಇಲ್ಲಿ ಡೇಂಜರ್ ಇನ್ಸಿಡೆಂಟ್ಸ್ ಆಗ್ಯಾವು, ನೀವ್ಯಾಕೆ ಇಲ್ಲಿ ಬರ್ಲಿಕತ್ತೀರಿ, ಇಲ್ಲೆಲ್ಲ ಬರ್ತಡೇ ಮಾಡೋ ಜಾಗ ಅಲ್ಲಿದು, ಲಘು ಹೋಗ್ರಿ, ಇಲ್ಲಿದಿಂತ್ರ ಹೋಗಿ ಬೇರೆ ಕಡೆ ಕೇಕ್ ಕಟ್ ಮಾಡಿರಿ ಅಂತ ಹಂಗೆ ಹಿಂಗೆ ಇದು ಮಾಡ್ಲಿಕತ್ರಿ. ನಾವು ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ರ ಸಂಬಂಧ ಅಲ್ಲೇ ಕೇಕ್ ಅದು ಕಟ್ ಮಾಡಿದ್ದೀವಿ ರೀ. ಆಮೇಲೆ ಟ್ರೀಟಿಗೆ ಅಂತಂದು ಮತ್ತೆ ಬೇರೆ ಕಡೆ ಬಂದು ಇದು ಮಾಡೋದಾತು ನೋಡಿರಿ. ಯಾಕಂತಂದ್ರೆ ಅಲ್ಲಿ ಜನ ಬಂದು ಬೈ ಬೈಯೋದ್ರಿಂತ್ರ ನಾವು ಹಂಗಾಗಿ ಅಲ್ಲೇನೂ ಪಾರ್ಟಿ ಗೀಟಿ ಮಾಡಲಿಲ್ಲ, ಜಸ್ಟ್ ಕೇಕ್ ಅಷ್ಟೇ ಕಟ್ ಮಾಡಿದ್ದೀವಿ ರೀ. ಚ ಕೇಕ್ ಕಟ್ ಮಾಡಿ ಮತ್ತು ಬೇರೆ ಕಡೆ ಬಂದು ಪಾರ್ಟಿ ಅದು ಮಾಡಿದ್ವಿ. ಇಲ್ಲೇ ಆ ಊರಿನ ಜನ ಬಂದು ಬೈದಿದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಅದ.
ಸತ್ತು ಬರಪ್ಪ ಇಲ್ಲಿ. ನಮ್ಮ ಊರಕ್ಕೆ ಇಸ್ತ್ರಿ ನೀವು. ಈ ಸತ್ತು ಯಾವ ಒಂದು ಏನಾತ ನಮ್ಮ ಊರಕ್ಕೆ ಇರ್ತದೆ. ನೀವು ಬರೋದು ಆಟ ನೀವು ತಾಸಿಗೆ.
ನಿನ್ಗ ಬಂದಾರ ಜಗಳಾಡ್ರ, ಹೊಳಿ ಬೀಳಕ್ ಕುಂತಾರ.
ಹಾ, ಏನ್ ಮಾಡಪ್ಪ ಅವ್ರಿಗೆ?
ಏನ್ ಮಾಡ್ತೀರಿ ಹಂಗಾದ್ರ?
ಸತ್ರ ಮೂರಕ್ಕೆ ಇಸ್ತ್ರಿ ನೀವು ಒಟ್ರು ಬಂದು ನೀವು.
ಆಮೇಲೆ ಅವರಿಗೆ ಭಾಳೊತ್ತನ ರಿಕ್ವೆಸ್ಟ್ ಮಾಡಂತ್ಲೇನ ಅವರು ಹ್ಞೂ ಅಂತಂದರೆ, ಲಘು ನಿಂದಿರಬೇಡ್ರಿ, ಭಾಳೊತ್ತನ ಬರ್ಡೇ ಮುಗಿಸ್ಕೊಂಡು ನೀವು ಇಲ್ಲಿದಿಂತ್ರ ಲಘು ಹೋಗ್ರಿ ಅಂತಂದು ಅವರು ಹೇಳಿದ್ರು. ನಾವು ಹ್ಞೂ ಅಂತಂದೀವಿ ರೀ. ಯಾಕಂತಂದ್ರೆ ಅವ್ರು ಏನು ತಿಳ್ಕೊಂಡಾರ ಅಂತಂದ್ರೆ, ಇವರು ಕುಡಿಯೋದು ಪಾರ್ಟಿ ಅಂತಂದ್ರೆ ಕುಡಿಯೋದು ಅದು ಏನರ ಮಾಡ್ತಾರೇನ ಅಂತ ತಿಳ್ಕೊಂಡು ಅವರು ನಮಗೆ ಇದು ಮಾಡ್ಲಿಕತ್ತಿದ್ರು. ಇನ್ನು ಅಂಥದ್ದು ಏನರ ತಂದಿರಿ ನೀವು ಅಂತ ಅನ್ಲಿಕತ್ತಿದ್ರು. ನಾವು ಇಲ್ಲಿ ಒಂದು ಫ್ರೂಟಿ ಜ್ಯೂಸ್ ಬಿಟ್ಟು ಮತ್ತೇನು ತಂದಿದ್ದಿಲ್ಲ, ಅದು ಸ್ನ್ಯಾಕ್ಸು ಮತ್ತು ಫ್ರೂಟಿ ಜ್ಯೂಸ್ ಅಷ್ಟೇ ತಂದಿದ್ದೀವಿ ರೀ. ಅಂಥದ್ದು ನಮ್ಮ ಗ್ರೂಪ್ ಒಳಗೂ ಅಂಥವ್ರು ಯಾರೂ ಇಲ್ಲ, ಅಂಥದ್ದು ಮಾಡೋದು ಇಲ್ಲ ನಾವು. ಆದ್ರೆ ಅವ್ರು ಇಲ್ಲಿ ರಗಡ್ ಜನ ಬಂದು ಹಂಗೆ ಮಾಡಿ ಹೋಗಿದ್ರಂತ, ಅದಕ್ಕೆ ಅವರು ನಮ್ಗೆ ಹಂಗೆ ತಿಳ್ಕೊಂಡು ಇದು ಮಾಡಿದ್ರು. ಆದ್ರೆ ನಾವೇನು ಹಂಗೆ ಇದ್ದಿದ್ದಿಲ್ಲ ಅಂತ ಗೊತ್ತಾಗಂತ್ಲೇನೆ ಭಾಳ ಹೊತ್ತು ನಿಂದ್ರಬೇಡ್ರಿ, ಲಘು ಮುಗಿಸ್ಕೊಂಡು ಹೋಗ್ರಿ ಅನ್ನತ್ಲೆ ನಾವು ಅಲ್ಲಿದಿಂತ್ರ ಲಘು ಬಿಟ್ಟಿವಿ ರೀ. ಯಾಕಂತಂದ್ರೆ ಕೇಕ್ ಅದಷ್ಟೇ ಕಟ್ ಮಾಡಿ ಲಘು ಅಲ್ಲಿದಿಂತ್ರ ಹೊಂಟ್ಬಿಟ್ಟಿವಿ ನೋಡಿರಿ ನಾವು. ಹಂಗೆ ಪಾರ್ಟಿ ಅದು ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಹೊಂಟೀವಿ ನೋಡಿರಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Okay, thank you, bye.